ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಅತಿಯಾದ ಸಂಕಷ್ಟಗಳಿದ್ದರೆ ಸಂಕಷ್ಟ ಕಳೆಯಲಿಕ್ಕೆ ನಾಳೆ ಒಂದು ವಿಶೇಷವಾದ ವ್ರತವನ್ನು ಹೇಳ್ಕೊಡ್ತೀನಿ. ನಾಳೆ ಸೌಭಾಗ್ಯ ಯೋಗದಲ್ಲಿ ನಮಗೆ ಸಂಕಷ್ಟ ಚತುರ್ಥಿ ಪ್ರಾಪ್ತಿಯಾಗ್ಲಿಕ್ಕತ್ತದ. ನಾಳೆಯಿಂದ 21 ದಿವಸದವರೆಗೆ, ವಿಶೇಷವಾಗಿ ನಾಳೆಯಿಂದ 21 ದಿವಸದವರೆಗೆ ಈ ವ್ರತ ಆಚರಣೆಯನ್ನು ಮಾಡಬೇಕು. ಈ ವ್ರತ ಆಚರಣೆಯನ್ನು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಬಂದಿರುವಂಥ ಆ ಎಲ್ಲ ಸಂಕಷ್ಟಗಳು ಬೇಗನೆ ಪರಿಹಾರ ದೊರಕ್ತದ. ಮಾಡಿ ನೋಡ್ರಿ. ನಾಳೆ ಸೌಭಾಗ್ಯ ಯೋಗದ ಬೆಳಗ್ಗೆ ಬೇಗ ತಲೆ ಮೇಲೆ ಸ್ನಾನವನ್ನು ಮಾಡಿಕೊಂಡು ಗಣಪತಿ ದೇವಸ್ಥಾನಕ್ಕೆ ಹೋಗಬೇಕು. ಸರಿಯಾಗಿ ಕೇಳಿಸ್ಕೊಳ್ರಿ, ಗಣಪತಿ ದೇವಸ್ಥಾನಕ್ಕೆ ಹೋಗಬೇಕು. ಹೋಗಬೇಕಾದ್ರೆ ಒಂದು ತೆಂಗಿನಕಾಯಿಯನ್ನು ಒಯ್ಯಬೇಕು ಮತ್ತು ಕೆಂಪು ಬಟ್ಟೆಯಲ್ಲಿ ಕರಿ ಎಳ್ಳನ್ನು ಕಟ್ಕೊಂಡಿರಬೇಕು. 4 ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ಬೇಕು. ಕೆಂಪು ಬಟ್ಟೆಯಲ್ಲಿ ಕರಿ ಎಳ್ಳನ್ನು ಹಾಕ್ಕೊಳ್ಬೇಕು. ಕೆಂಪು ಬಟ್ಟೆ ಮಂಗಳನ ಪ್ರತೀಕ ಅಂತ ಹೇಳ್ತೀವಿ. ಕರಿ ಎಳ್ಳು ಶನಿದೇವರಿಗೆ ಮತ್ತು ರಾಹುವಿನ ದೋಷ ಪರಿಹಾರ ಕೂಡ ಆಗ್ತದೆ ನಿಮ್ಗೆ. ಇನ್ನು ಆ ಕರಿ ಎಳ್ಳನ್ನು ಸಣ್ಣ ಸಣ್ಣ ಕೆಂಪು ಬಟ್ಟೆಯಲ್ಲಿ 4 ಪ್ರತಿ ಒಂದು 21 ದಿವಸ ಗಣಪತಿ ದೇವಸ್ಥಾನಕ್ಕೆ ಹೋಗ್ಬೇಕು ನೀವು. ಮೊದಲೇ ದಿವಸ ಹೋಗಬೇಕಾದ್ರೆ ಒಂದು ತೆಂಗಿನಕಾಯಿ ಒಯ್ಯಬೇಕು. 4 ಸಣ್ಣ ಸಣ್ಣ ಕೆಂಪು ಬಟ್ಟೆಯಲ್ಲಿ ಸ್ವಲ್ಪ 3 ಬೆರಳಿಗೆ ಬರುವಷ್ಟು ಎಳ್ಳನ್ನು ಹಾಕಿ ಗಂಟನ್ನು ಕಟ್ಕೊಂಡಿರಬೇಕು. ಅದಕ್ಕೆ ಕೆಂಪು ದಾರನೇ ಕಟ್ಟಬೇಕು. ಆ ಅರ್ವಿಗೆ ಒಳಗೆ 3 ಬೆರಳಿಗೆ ಬರುವಷ್ಟು ಎಳ್ಳನ್ನು ಹಾಕಿ ಕಟ್ಟಬೇಕಾದ್ರೆ ಕೆಂಪು ದಾರದಿಂದನೇ ಆ ಗಂಟನ್ನು ಕಟ್ಟಬೇಕು. ಅದನ್ನು ಎಳ್ಳೆಣ್ಣೆಯಲ್ಲಿ ಎದ್ದುಕೊಂಡು 4 ಗಂಟನ್ನು ಇಟ್ಕೊಂಡಿರಬೇಕು. ಇಟ್ಕೊಂಡು ದೇವಸ್ಥಾನಕ್ಕೆ ಹೋಗಬೇಕು. ಮೊದಲೇ ದಿವಸ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ತೆಂಗಿನಕಾಯಿ ಒಯ್ದಿರ್ತಿರಲ್ಲ, ದೇವರ ಮುಂದೆ ಇಟ್ಟು, ಗಣಪತಿ ಮುಂದೆ ಇಟ್ಟು ಅಲ್ಲಿ ಸಂಕಲ್ಪ ಮಾಡಿಸ್ಬೇಕು. ನಿಮ್ಮ ಮನಸ್ಸಿನಲ್ಲಿ ಏನದ, ನಿಮ್ಮ ಮದುವೆ ಆಗಿಲ್ಲ, ನೌಕರಿ ಇಲ್ಲ, ಅಥವಾ ನಿಮ್ಗೆ ಏನು ಸಂಕಷ್ಟವನ್ನು, ನಿಮಗೆ ಮನೆ ಇಲ್ಲ, ನಿಮಗೆ ನಾನಾ ಥರದ ಏನೇನೋ ಸಂಕಷ್ಟಗಳು, ವ್ಯಾಪಾರ ಅಭಿವೃದ್ಧಿ ಆಗ್ತಿಲ್ಲ, ಏನೆಲ್ಲ ಅವನೋ ಅವನ್ನೆಲ್ಲವನ್ನ ಗಣಪತಿ ಮುಂದೆ ತೆಂಗಿನಕಾಯಿ ಇಟ್ಟು ಹೇಳ್ಕೊಳ್ಬೇಕು. ನಂತರ ತಾಂಬೂಲ ದಕ್ಷಿಣೆ ಕೊಟ್ಟು ಆ ತೆಂಗಿನಕಾಯನ್ನು ಕೈಯಲ್ಲಿ ಹಿಡ್ಕೊಂಡು ಒಟ್ಟು 7 ಪ್ರದಕ್ಷಿಣೆಯನ್ನು ಹಾಕಬೇಕು. 7 ಪ್ರದಕ್ಷಿಣೆಯನ್ನು ಹಾಕಿ ಬಂದು ಗಣಪತಿ ಮುಂದೆ ಇಟ್ಟು ಬೇಡ್ಕೊಳ್ಬೇಕು. ಬೇಡ್ಕೊಂಡು ಆ ತೆಂಗಿನಕಾಯನ್ನು ಅಲ್ಲೇ ಏನು ಪೂಜಾರಿ ಇರ್ತಾರಲ್ಲ ಅವ್ರಿಗೆ ತಾಂಬೂಲ ದಕ್ಷಿಣೆ ಸಹಿತ ಆ ತೆಂಗಿನಕಾಯನ್ನು ಅವ್ರಿಗೆ ಕೊಟ್ಟು ಬಿಡಬೇಕು. ಅವರು ಒಡಿಬೋದು, ಅವ್ರು ಇಟ್ಕೊಳ್ಬೋದು, ಅದು ಅವ್ರಿಗೆ ಸಂಕಲ್ಪ ಮಾಡಿ ಅವ್ರಿಗೆ ಕೊಟ್ಬಿಟ್ರೆ ಮುಗೀತು. ನಂತರ ನೀವು ಪ್ರದಕ್ಷಿಣ ನಮಸ್ಕಾರ ಎಲ್ಲ ಆದಮೇಲೆ ತೆಂಗಿನಕಾಯಿನ ಅವ್ರಿಗೆ ಕೊಟ್ಟು ಗಣಪತಿಗೆ ನಿಮ್ಮೆಲ್ಲ ಸಂಕಷ್ಟಗಳನ್ನು ಹೇಳಿಕೊಂಡು ಪರಿಹಾರ ಮಾಡುವಂತ ಬೇಡಿಕೊಂಡು ಆ 4 ಏನು ಎಳ್ಳು ದೀಪವನ್ನು ಎಳ್ಳೆಣ್ಣೆಯೊಳಗೆ ಇಟ್ಕೊಂಡು ಹೋಗಿರ್ತೀರಲ್ಲ, ಆ ಕೆಂಪು ಬಟ್ಟೆಯಲ್ಲಿ ಕರಿ ಎಳ್ಳನ್ನು ತುಂಬಿಕೊಂಡು ಆ ಒಂದು ದೀಪ ಅದಕ್ಕೆ ದೀಪವನ್ನು ಹಚ್ಚಿ ಗಣಪತಿಗೆ ಆರತಿಯನ್ನು ಮಾಡಬೇಕು. 4 ಲೀಲಾಂಜನ ಇಟ್ಕೋಬೋದು ಅಥವಾ ತಟ್ಟೆಯಲ್ಲಿ ಇಟ್ಕೊಳ್ಬೋದು, ನಿಮ್ಗೆ ಹೆಂಗೆ ಅನುಕೂಲ ಆಗ್ತದೋ ಆ ರೀತಿಯಾಗಿ ಆ ಕೆಂಪು ಬಟ್ಟೆಯಲ್ಲಿ ಕಟ್ಟಿದಂಥ ಆ ಕರಿ ಎಳ್ಳನ್ನು ದೀಪಕ್ಕೆ ಹಚ್ಕೊಂಡು ಗಣಪತಿಗೆ ಆರತಿಯನ್ನು ಮಾಡಿ ನಂತರ ಆ ಬೂದಿಯನ್ನಿರ್ತದಲ್ಲ ಅದು ಪೂರ್ಣ ಎಲ್ಲ ಊರಿದ ಮೇಲೆ ಅಲ್ಲಿರುವಂಥ ಡಸ್ಟ್ಬಿನ್ಗೆ ಹಾಕಿಬಿಡಬೇಕು. ನಂತರ ನಾಳೆ ದಿವಸ ಸಂಕಷ್ಟಿ ವಿಶೇಷ ಇರ್ತದೆ. ಸಂಕಷ್ಟಿ ದಿವಸ ಉಪವಾಸ ಮಾಡಿ, ಮೊದಲೇ ದಿವಸ ಉಪವಾಸ ಮಾಡಿ ಸಾಯಂಕಾಲ 9:25 ಚಂದ್ರೋದಯ ಸಮಯದಲ್ಲಿ ಗಣಪತಿಗೆ ಮನೆಯಲ್ಲಿ ಬಂದು ಕೈಕಾಲು ಮುಖ ತೊಳ್ಕೊಂಡು ನಂತರ ಮುಂಜಾನೆ ಉಪವಾಸ ಇರಬೇಕು. ಸಾಯಂಕಾಲ ನೀವು ಸಂಕಷ್ಟಿ ಆಚರಣೆ ಮಾಡ್ತಾ ಇದ್ದರೆ ಸಂಕಷ್ಟಿ ಆಚರಣೆಯನ್ನು ಮಾಡಬೇಕು. ಇದೇ ರೀತಿಯಾಗಿ 21 ದಿವಸ ಗಣಪತಿ ದೇವಸ್ಥಾನಕ್ಕೆ ಹೋಗಬೇಕು. ನಾಳೆಯಿಂದ ಸಂಕಲ್ಪ ಮಾಡಿ ಹಿಡಿಬೇಕು. 21 ದಿವಸ ಸಂಕಷ್ಟ ಚತುರ್ಥಿಯಿಂದ ಹಿಡಿದು 21 ದಿವಸ ಗಣಪತಿ ದೇವಸ್ಥಾನಕ್ಕೆ ಹೋಗಿ 4 ಎಳ್ಳೆಣ್ಣೆ, ಆ ಏನು ಎಳ್ಳಿನ ಉಂಡೆ ಏನು ಹೇಳಿದಲ್ಲ ಅದನ್ನು ಆರತಿ ಮಾಡಿ ಗಣಪತಿಗೆ ಆರತಿ ಮಾಡಿ 7 ಪ್ರದಕ್ಷಿಣೆಯನ್ನು ಹಾಕಿ ಆರತಿ ಮಾಡಿ ಬರಬೇಕು. ಏನೂ ನೈವೇದ್ಯ ಇಲ್ಲ, ಏನೂ ಇಲ್ಲ. ಪ್ರತಿನಿತ್ಯ 21 ದಿವಸ ಪ್ರತಿನಿತ್ಯ ದೇವಸ್ಥಾನಕ್ಕೆ ಬೆಳಗ್ಗೆ ಬೇಗ ಹೋಗಬೇಕು. ಗಣಪತಿಗೆ ಆ ಎಳ್ಳಿನ ಒಂದು ಎಣ್ಣೆಯಲ್ಲಿ ಎದ್ದುಕೊಂಡು ಹೋಗಂಥ ಆ ಕೆಂಪು ಬಟ್ಟೆಯಲ್ಲಿ ಕಟ್ಟಿಕೊಂಡು ಹೋದಂಥ ದೀಪದಿಂದ ಆರತಿಯನ್ನು ಮಾಡಬೇಕು. 7 ಪ್ರದಕ್ಷಿಣೆಯನ್ನು ಹಾಕಬೇಕು. ನಿಮ್ಮ ಎಲ್ಲ ಸಂಕಷ್ಟಗಳನ್ನ ಹೇಳ್ಕೊಳ್ಬೇಕು. ನಂತರ ಗಣಪತಿಗೆ ಮುಟ್ಟೋ ಹಾಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನನಗೆ ಇಂಥ ಪರಿಸ್ಥಿತಿ ಇದೆ, ನನಗೆ ಮದುವೆ ಆಗ್ತಿಲ್ಲ, ಅಥವಾ ನಿಮಗೆ ಏನು ಸಂಕಷ್ಟಗಳವನೋ ಅವನ್ನೆಲ್ಲವನ್ನ ಗಣಪತಿ ಮುಂದೆ ಸರಿಯಾಗಿ ಹೇಳ್ಕೊಳ್ಬೇಕು. ಪ್ರತಿದಿನ 21 ದಿವಸ 4 4 ದೀಪ ಅಂಥೇಳಿ ದಿನ ಆರತಿಯನ್ನು ಮಾಡಬೇಕು. 7 ಪ್ರದಕ್ಷಿಣೆ ನಮಸ್ಕಾರ ಹಾಕಬೇಕು, ಬರಬೇಕು. ದಿನ ಉಪವಾಸ ಇರುವುದಿಲ್ಲ. ಸ್ಪಷ್ಟವಾಗಿ ಹೇಳ್ತೀನಿ, ಸಂಕಷ್ಟ ಚತುರ್ಥಿ ದಿವಸ ಮಾತ್ರ ಉಪವಾಸ ಮಾಡಬೇಕು, ಉಳಿದ ದಿವಸ ಉಪವಾಸ ಇರುವುದಿಲ್ಲ. 21ನೇ ದಿವಸ ಆ ಗಣಪತಿಗೆ ಅಭಿಷೇಕ ಮಾಡಿಸಿ ಪೂಜೆಯನ್ನು ಮಾಡಿ ಅಭಿಷೇಕ ಮಾಡಿ ಮನೆಯಲ್ಲಿ ಒಂದು ಅನ್ನ ಪಾಯಸ ನೈವೇದ್ಯ ತೋರಿಸಿ ಅಕ್ಷತೆ ಹಾಕಿಬಿಟ್ರೆ ಮುಗಿದು ಹೋಯಿತು. ಈ ರೀತಿಯಾಗಿ 21 ದಿವಸದಲ್ಲಿ ನಿಮ್ಮ ಏನು ಪ್ರಶ್ನೆಯನ್ನು ಗಣಪತಿ ಮುಂದೆ ಹಾಕಿ ಬಂದಿರ್ತೀರೋ ಆ ಪ್ರಶ್ನೆಗೆ ಗಣಪತಿ ಉತ್ತರವನ್ನು ಕೊಡ್ತಾನೆ. ನಿಮಗೆ ಮದುವೆ ಆಗದೇ ಇದ್ದರೆ, ಉದ್ಯೋಗ ಇಲ್ಲದೇ ಇದ್ದರೆ, ನಿಮಗೆ ಏನೇನೋ ಸಂಕಷ್ಟಗಳು ಬಂದು ಒದಗಿದ್ರೆ, ಮನೆಯಲ್ಲಿ ನಾನಾ ಥರದ ಸಂಕಷ್ಟಗಳಿದ್ದರೆ, ನಿಮ್ಮ ಪತಿ ಸರಿ ಇಲ್ಲದೇ ಇದ್ದರೆ, ಎಲ್ಲದಕ್ಕೂ ಪರಿಹಾರ ಇದೆ. ಈ ಪರಿಹಾರವನ್ನು ಗಣಪತಿ ಮುಂದೆ ಹೇಳಿಕೊಂಡು ನೀವು ಆ ಒಂದು ರೀತಿ ಪ್ರತಿಯೊಬ್ಬರು ಹೇಳ್ತೀರಿ ಕುಡಿತಾನ ನನ್ನ ಗಂಡ, ಹಂಗೆ ಮಾಡ್ತಾನೆ. ಅದಕ್ಕೆ ನೀವು ಬೇಕಾದಷ್ಟು ಪರಿಹಾರಗಳನ್ನ ಹೇಳ್ಕೊಂಡಿರ್ತೀನಿ, ಮಾಡ್ಕೊಳ್ಬೇಕು. ಎಷ್ಟೊಂದು ಶಕ್ತಿಯುತವಾದಂಥ ಪರಿಹಾರಗಳನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವು ಸರಿಯಾಗಿ ವಿಡಿಯೋ ನೋಡೋದಿಲ್ಲ. ಯಾರೋ ಒಂದು ವಿಡಿಯೋ ನೋಡಿ ಅವ್ರಿಗೆ ಒಳ್ಳೇದಾದ ಕಡೆ ಅವ್ರು ಕಮೆಂಟ್ಸ್ ಹಾಕಿದ ಕಡೆ ಅದನ್ನು ಲಿಂಕನ್ನು ಶೇರ್ ಮಾಡಿರಿ ಅಂಥೇಳಿ ಶುರು ಮಾಡ್ತೀರಿ. ನಮಗೂ ಲಿಂಕ್ ಶೇರ್ ಮಾಡುವಷ್ಟು ಸಮಯ ಇರೋದಿಲ್ಲ. ಅದಕ್ಕಾಗಿ ನಾಳೆ ದಿವಸ ವಿಶೇಷ ಯೋಗದಲ್ಲಿ ಬಂದದ. ನಿಮಗೆ ಸಂಕಷ್ಟಗಳಿದ್ದರೆ, ಮದುವೆ ಆಗಿಲ್ಲ, ಎಲ್ಲ ಕಷ್ಟಕ್ಕೂ ಪರಿಹಾರ ನಾಳೆ ದಿವಸ ವಿಶೇಷವಾಗಿ ಸಿಗ್ತದ. ನಾಳೆಯಿಂದ ಶುರು ಮಾಡಿ 21 ದಿವಸ ಗಣಪತಿಗೆ ಆರಾಧನೆಯನ್ನು ಮಾಡಿ ನೋಡ್ರಿ. ನಂತರ ನೀವೇ ನನಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಿ. ಕೆಲವರು ಮೊದಲೇ ಸ್ಪಷ್ಟವಾಗಿ ಹೇಳ್ತೀನಿ, ಕೆಲವರು ಮನೆಯಲ್ಲೇ ಮಾಡ್ಬೋದಾ, ಮನೆಯಲ್ಲೇ ದೀಪಗಳನ್ನ ಹಚ್ಬೋದಾ ಅಂಥೇಳಿ. ಅಲ್ಲ, ನಮ್ಮ ಎಲ್ಲ ಸಂಕಷ್ಟಗಳು ಹೊರಗೆ ಹೋಗಬೇಕು ಅನ್ನೋದಾದರೆ ದೇವಸ್ಥಾನದಲ್ಲಿ ಒಂದು ವಿಶೇಷವಾದ ಶಕ್ತಿ ಇರ್ತದೆ. ಅಂತಲ್ಲಿ ಹೋಗಿ ನಾವು ದೀಪಗಳನ್ನು ಹಚ್ಚಿದಾಗ ನಮ್ಮ ಸಮಸ್ಯೆಗಳಿಗೆ ಎಷ್ಟೋ ಪರಿಹಾರ ಸಿಗ್ತದೆ. ನಾವು ದೇವಸ್ಥಾನಕ್ಕೆ ಯಾಕೆ ಹೋಗಬೇಕು, ಅಲ್ಲಿ ಮಹತ್ವ ಏನು, ಇನ್ನೊಂದು ದಿವಸ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೇನಂತ. ಆದರೆ ನಾಳೆ ದಿವಸ ವಿಶೇಷವಾಗಿ ದೇವಸ್ಥಾನಕ್ಕೆ ಹೋಗ್ರಿ. ಹೋಗಿ 21 ದಿನದ ಸಂಕಲ್ಪವನ್ನು ಮಾಡಿಕೊಂಡು ಆ ಕಾಯಿಯನ್ನು ಸಂಕಲ್ಪಪೂರ್ವಕವಾಗಿ ಅಲ್ಲಿರುವಂಥ ಆಚಾರ್ಯರಿಗೆ ಕೊಟ್ಟು, ಅಂದರೆ ಭಟ್ರಿಗೆ ಕೊಟ್ಟು ನಮಸ್ಕಾರ ಮಾಡಿ 7 ಪ್ರದಕ್ಷಿಣ ನಮಸ್ಕಾರವನ್ನು ಹಾಕಿ ನಂತರ ಆರತಿಯನ್ನು ಮಾಡಿ ಬರ್ರಿ. ಆಮೇಲೆ 21 ದಿವಸ ಮುಗಿದ ಮೇಲೆ ನಿಮಗೆ ಗೊತ್ತಾಗ್ತದೆ ಎಷ್ಟೋ ಪರಿಹಾರಗಳು ನಿಮಗೆ ದೊರಕ್ತದೆ ಅಂತ ಹೇಳಿ. ಇನ್ನು ಬಹಳಷ್ಟು ಮಂದಿ ಮುಟ್ಟಾಗೇವಿ, ನಾಳೆ ಹೆಂಗೆ ಮಾಡೋದು, ಮಧ್ಯದಲ್ಲಿ ಮುಟ್ಟು ಬಂದರೆ ಪ್ರತಿ ಸಲ ನಾ ಏನೇ ವಿಡಿಯೋ ಹಾಕಿದ್ಲು ಅದಕ್ಕೆ ಪ್ರಶ್ನೆಯನ್ನು ಕೇಳ್ತೀರಿ. ಮುಟ್ಟೋದರು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಮಧ್ಯದಲ್ಲಿ ಮುಟ್ಟು ಬಂದರೆ 4 ದಿವಸ ಬಿಡಬೇಕು, 5ನೇ ದಿವಸ ಶುರು ಮಾಡಬೇಕು. ನಾಳೆ ಮುಟ್ಟಾದವರಿದ್ದರೆ ಮತ್ತೆ ಹಿಡೀಲಿಕ್ಕೆ ಬರುವುದಿಲ್ಲ, ಯಾಕಂದರೆ ವಿಶೇಷ ಯೋಗಗಳು ಒಂದೊಂದು ಸಾರಿ ಸಿಗ್ತದೆ. ಅದಕ್ಕಾಗಿ ನಾಳೆ ಯಾರಿಗೆ ಅನುಕೂಲದ ಅವ್ರು ಮಾಡಿರಿ. ಮತ್ತು ಮುಂದೆ ಯಾರಿಗೆ ಮುಂದೆ ಅವಕಾಶ ಬಂದಾಗ ನಾನು ನಿಮ್ಗೆ ಹೇಳ್ಕೊಡ್ತೀನಿ, ಆವಾಗ ಮತ್ತೆ ನೀವು ಹಿಡಿಬೋದು. ಇದು ಬಿಟ್ಟರೆ ಮಧ್ಯದಲ್ಲಿ ಮುಟ್ಟಾದರೆ ಅದನ್ನು 4 ದಿವಸ ಬಿಟ್ಟು ಮತ್ತೆ ಮುಂದುವರಿಸ್ಬೇಕು. ಈ ರೀತಿಯಾಗಿ ಮಾಡಬೇಕು. ಈ ಮಧ್ಯದಲ್ಲಿ ಎಲ್ಲಾದರೂ ಊರಿಗೆ ಹೋಗ್ಲಿಕ್ಕೆ ಬಂದರೆ ಹಾಗೆಲ್ಲ ಹೋಗಬಾರ್ದು, ಮಧ್ಯದಲ್ಲಿ ವ್ರತಭಂಗ ಮಾಡ್ಲಿಕ್ಕೆ ಹೋಗಬಾರ್ದು, ಬಿಡಬಾರ್ದು. ಈ ರೀತಿಯಾಗಿ ಅಲ್ಲೇ ಗಣಪತಿ ದೇವಸ್ಥಾನ ಇದ್ದರೆ ಊರಲ್ಲಿ ಹೋದಲ್ಲಿ ಅಲ್ಲೇನೆ ಮಾಡ್ಬೋದು. ಈ ರೀತಿಯಾಗಿ ಗಣಪತಿ ದೇವಸ್ಥಾನ ಹೋಗಿ 21 ದಿವಸ ವ್ರತವನ್ನು ಮಾಡಿರಿ, ನಿಮ್ಮ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.